ಹಾಯ್, ಹೆಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇನ್ನು ಇವತ್ತಿನ ವ್ಲಾಗಲ್ಲಿ ನಾನು ಇಂಟರ್ನ್ಯಾಷನಲ್ ಫುಡ್ ಅಥವಾ ಫಿಗರ್ ರೈಸ್ ಅಂತಲೇ ಹೆಸರುವಾಸಿಯಾಗಿರುವ all time favourite food chitranna recipe ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ವೆರಿ ಈಸಿಯಾಗಿ, ವೆರಿ ಕ್ವಿಕ್ಕಾಗಿ, ಡಿಫ್ರೆಂಟಾಗಿ ಮಾಡ್ಕೊಳ್ಬೋದು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ತುಂಬ ಇಷ್ಟಪಟ್ಟು ತಿಂತಾರೆ. ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಚಿತ್ರಾನ್ನ ರೆಸಿಪಿ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ ಮತ್ತು ಫಾಲೋ ಮಾಡಿ. ಬನ್ನಿ, ಮತ್ತೆ ಯಾಕೆ ತಡ ಮಾಡೋದು, ಚಿತ್ರಾನ್ನ ರೆಸಿಪಿನ ಯಾವ ಥರ ಮಾಡ್ಕೊಳ್ಳೋಣ ನೋಡ್ಕೊಳ್ಳೋಣ ಬನ್ನಿ. ಚಿತ್ರಾನ್ನ ರೆಸಿಪಿ ಮಾಡಲು ಬೇಕಾಗಿರುವ ಇಂಗ್ರೀಡಿಯೆಂಟ್ಸು ನೀಟಾಗಿ ತೊಳೆದು ಹಚ್ಚಿಟ್ಕೊಂಡಿದ್ದೀನಿ. ಏನೇನು ಅಂತ ನೋಡೋದಾದರೆ, ಈರುಳ್ಳಿ 2ರಿಂದ 3 ತೊಗೊಂಡಿದ್ದೀನಿ, ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಮತ್ತು ಹಸಿಮೆಣಸಿನ್ಕಾಯಿ 5ರಿಂದ 6, ಮತ್ತು ಕಾಯಿ ತುರಿ ಸ್ವಲ್ಪ, ಕೊತ್ತಂಬರಿ ಸ್ವಲ್ಪ, ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಅರ್ಧ ನಿಂಬೆಹಣ್ಣು ತೊಗೊಂಡಿದ್ದೀನಿ, ಮತ್ತು ಕರಿಬೇವು ಸೊಪ್ಪು, ಒಂದು 5ರಿಂದ 6 ಗೋಡಂಬಿ, 5ರಿಂದ 6 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಕಡಲೆ ಬೀಜ ಮತ್ತು ಕಡಲೆಬೇಳೆ ತೊಗೊಂಡಿದ್ದೀನಿ, ಅರಿಶಿನ ಪುಡಿ ಸ್ವಲ್ಪ ತೊಗೊಂಡಿದ್ದೀನಿ, ಮತ್ತು ಸಾಸಿವೆ, ರುಚಿಗೆ ತಕ್ಕಷ್ಟು ಉಪ್ಪನ್ನ ತೊಗೊಂಡಿದ್ದೀನಿ. ಮತ್ತು ಉಳಿದ ಅನ್ನ, ರಾತ್ರಿ ಉಳಿದ ಅನ್ನದಲ್ಲಾದರೂ ಮಾಡ್ಕೊಳ್ಬೋದು, ಇಲ್ಲಾಂದರೆ ಫ್ರೆಶ್ ಬಿಸಿ ಅನ್ನದಲ್ಲಾದರೂ ಮಾಡ್ಕೊಳ್ಬೋದು. ನಾನು ಇಲ್ಲಿ ಬಿಸಿ ಅನ್ನ ತೊಗೊಂಡಿದ್ದೀನಿ. ಸೊ ಮಕ್ಕಳು ತಿನ್ನೋದ್ರಿಂದ ಬಿಸಿ ಅನ್ನ ತೊಗೊಂಡಿದ್ದೀನಿ ನಾನು. Your choice, ನಿಮ್ಮಿಷ್ಟ. ರಾತ್ರಿ ಉಳಿದ ಅನ್ನದಲ್ಲೂ ಮಾಡಿದ್ರೂ ಸಹ ವೆರಿ ಟೇಸ್ಟಿಯಾಗಿರುತ್ತೆ, ಅದು ನಿಮ್ಮಿಷ್ಟ. ಸೊ ಈಗ ಮಾಡೋ ವಿಧಾನ, ಗ್ಯಾಸ್ ಹಚ್ಕೊಂಡು ಬಾಣಲಿ ಕಾಯೋದಕ್ಕೆ ಇಡ್ತಾಯಿದ್ದೀನಿ. ಸೊ ಬಾಣಲಿ ಸ್ವಲ್ಪ ಬಿಸಿ ಆಗಲಿ. ಸೊ ಈಗ ಬಾಣಲಿ ಕಾದಿದೆ, ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ ನಾನು. ಎಣ್ಣೆ ಕಾದ ನಂತರ ಸಾಸಿವೆ ಹಾಕ್ಕೊತಾ ಇದ್ದೀನಿ ಇಲ್ಲಿ. ಸಾಸಿವೆ ಚೆನ್ನಾಗಿ ಚಿಟಪಟ ಅಂತ ಸಿಟಕಬೇಕು. ನೀವು ಈಗ ಬೇಕು ಅಂದರೆ ಜೀರಿಗೆನೂ ಸಹ ಹಾಕ್ಬೋದು, ನಾನಿಲ್ಲಿ ಜೀರಿಗೆ ಹಾಕ್ಕೊಳ್ತಾ ಇಲ್ಲ. ಸೊ ಈಗ ಇದಕ್ಕೆ ನಾನು ಕಡಲೆ ಬೀಜ ಮತ್ತು ಕಡಲೆಬೇಳೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಕಡಲೆ ಬೀಜ ಮತ್ತು ಕಡಲೆಬೇಳೆ ಸೀದೋಗಬಾರ್ದು, ಟೇಸ್ಟ್ ಇರೋಲ್ಲ. ಸೊ ಇದು ಕೆಂಬಾಳ ಆಗೋವರೆಗೂ ಚೆನ್ನಾಗಿ ಲೋ ಫ್ಲೇಮಲ್ಲೇ ಹುರಿದು ಮತ್ತು ಈಗ ಗೋಡಂಬಿನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಸೊ ಈಗ ಇದು ಆಗಿದೆ. ಸೊ ಈಗ ನಾನು ಕರಿಬೇವು ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಕಟ್ ಮಾಡಿ ಇಟ್ಕೊಂಡಿರುವ ಈರುಳ್ಳಿನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿನೂ ಸಹ ಕಮ್ಮಿ ಉರಿಯಲ್ಲೇ ನೀಟಾಗಿ ಕೆಂಬಾಳ ಆಗೋವರೆಗೂ ಆಡಿಸ್ಕೊಳ್ತಾ ಇರಬೇಕು. ಚೆನ್ನಾಗಿ ಈರುಳ್ಳಿನ ಆ ಕಡೆ ಈ ಕಡೆ ಫ್ರೈ ಮಾಡ್ಕೊಳ್ತಾ ಇರಬೇಕು.
ಸೊ ಈಗ ನಾನು ಸಣ್ಣ ಸಣ್ಣಾಗಿ ಹಚ್ಚಿಟ್ಟುಕೊಂಡಿದ್ದ ಹಸಿಮೆಣಸಿನ್ಕಾಯಿನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಚೆನ್ನಾಗಿ ಕೆಂಬಳ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಸೊ ಈಗ ನೀವು ನೋಡ್ತಾ ಇರ್ಬೋದು ಗೋಡಂಬಿನೂ ಸಹ ಯಾವ ಥರ ಬ್ರೌನಿಯಾಗಿ ಫ್ರೈ ಆಗಿದೆ ಅಂತ. ನೋಡಿ, ಕಲರ್ ಸಹ ಶೇಡ್ ಆಯಿತು ಈರುಳ್ಳಿದು. ಸೊ ಈಗ ನಾವು ಹಚ್ಚಿಟ್ಕೊಂಡಿರೋ ಒಂದು ಟೊಮೊಟೊನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ನಾನು. ಟೊಮೊಟೊ ಎಲ್ಲ ಇನ್ನೂ ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಉಪ್ಪು ಹಾಕೋದ್ರಿಂದ. ಈಗ ನೋಡ್ತಾ ಇರ್ಬೋದು ಗೊಜ್ಜಿಗೆಲ್ಲ ನೀಟಾಗಿ ಉಪ್ಪೆಲ್ಲ ಹಿಡ್ದಿದೆ. ಈಗ ನಾನು ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ ನಾನು. ಈಗ ನಾನು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ನೋಡ್ತಾ ಇರ್ಬೋದು ಆಲ್ಮೋಸ್ಟು ಚಿತ್ರಾನ್ನ ಗೊಜ್ಜು ರೆಡಿ ಇದೆ. ಸೊ ಇದಕ್ಕೆ ನಾನು ಈಗ ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ನೀವು ಬೇಕು ಅಂದರೆ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಸ್ಕಿಪ್ ಸಹ ಮಾಡ್ಬೋದು. ಸೊ ಕಾಯಿ ತುರಿ ಹಾಕಿ ನೋಡಿ, ತುಂಬ ಟೇಸ್ಟಿ ಅಂದರೆ ಟೇಸ್ಟಿಯಾಗಿಯೇ ಇರುತ್ತೆ ಚಿತ್ರಾನ್ನ.
ಸೊ ಫೈನಲಿ ಚಿತ್ರಾನ್ನ ಗೊಜ್ಜು ರೆಡಿ ಇದೆ. ಈಗ ಲಾಸ್ಟಲ್ಲಿ ನಿಂಬೆ ರಸ ಹಿಂಡ್ಕೊಳ್ಳೋದು. ಬೇಕು ಅಂದರೆ ನೀವು ಅನ್ನದ ಮೇಲೇನೂ ಸಹ ಹಿಂಡ್ಕೊಳ್ಬೋದು. ಒಬ್ಬೊಬ್ಬರು ಅನ್ನದ ಮೇಲೆ ಹಿಂಡ್ಕೊಳ್ತಾರೆ, ಗೊಜ್ಜು ಮೇಲೇನೂ ಸಹ ಹಿಂಡ್ತಾರೆ. ನಾನು ಗೊಜ್ಜು ಮೇಲೇ ಹಿಂಡ್ಕೊಳ್ತೀನಿ, ನನಗೆ ಅನ್ನದ ಮೇಲೆ ಅಂದರೆ ಆಗಲ್ಲ. ಸೊ ಹಾಗಾಗಿ ಲಾಸ್ಟ್ ಫೈನಲ್ ಟಚ್ ನಿಂಬೆ ರಸ ಹಾಕೋದು. ಸೊ ನೀವಿಲ್ಲಿ ಚಿತ್ರಾನ್ನ ಕಲಸೋದಕ್ಕೆ ರಾತ್ರಿ ಉಳಿದ ಅನ್ನ, ತಂಗ್ಳನ್ನ ಆದರೂ ತೊಗೊಳ್ಬೋದು, ಇಲ್ಲ ಅಂದರೆ ಬಿಸಿ ಅನ್ನ ಆದರೂ ತೊಗೊಳ್ಬೋದು. ನಾನಿಲ್ಲಿ ಮಕ್ಕಳು ತಿನ್ನೋದ್ರಿಂದ ಬಿಸಿ ಅನ್ನ ತೊಗೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಚಿತ್ರಾನ್ನ ಗೊಜ್ಜು ಸಹ ರೆಡಿ ಇದೆ. ಈಗ ಚಿತ್ರಾನ್ನ ಗೊಜ್ಜುಗೆ ಅನ್ನ ಹಾಕಿ ಕಲಿಸ್ಕೊಳ್ಬೇಕು ನೀಟಾಗಿ. ಎಲ್ಲೂ ಸಹ ವೈಟ್ ರೈಸ್ ಅನ್ನೋದು ಕಾಣಿಸ್ತಾ ಇರೋ ಥರ ನೀಟಾಗಿ ಕಲಿಸ್ಕೊಳ್ತಾ ಬರಬೇಕು. ಶುಭ ಸಮಾರಂಭಗಳಿರಲಿ, ಹಬ್ಬ ಹರಿದಿನಗಳಿರಲಿ, ದೇವರ ನೈವೇದ್ಯಕ್ಕಿರಲಿ, ಈ ಚಿತ್ರಾನ್ನ ಯಾವಾಗಲೂ ಸಹ ಆಲ್ ಟೈಮ್ ಫೇವ್ರೆಟ್ಟು ಅಂತಲೇ ಹೇಳ್ಬೋದು. ಆರಾಮಾಗಿ ಈಸಿಯಾಗಿ 5 ಮಿನಿಟಲ್ಲಿ ಮಾಡ್ಕೊಳ್ಬೋದು ಈ ಚಿತ್ರಾನ್ನ ರೆಸಿಪಿನ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ತುಂಬ ಇಷ್ಟಪಟ್ಟು ತಿಂತಾರೆ ಚಿತ್ರಾನ್ನನ. ಯಾವತ್ತೂ ಸಹ ಬೇಜಾರು ಅನಿಸಲ್ಲ ಚಿತ್ರಾನ್ನ, ಅಷ್ಟು ಇಷ್ಟಪಟ್ಟು ತಿಂತಾರೆ ಹೇಳಬೇಕು ಅಂದರೆ. ಚಿತ್ರಾನ್ನಗೆ ಜಾಸ್ತಿ ಎಣ್ಣೆ ಹಾಕಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಅದು ತಿನ್ನಬೇಕಾದ್ರೆ ಎಲ್ಲೋ ಎಲ್ಲೋ ಅನಿಸುತ್ತಾ ಇರುತ್ತೆ, ಕೈಯೆಲ್ಲ ಜಿಡ್ಡು ಜಿಡ್ಡು ಅನಿಸುತ್ತೆ. ಸೊ ಕಮ್ಮಿಯಾಗಿ ಆಯಿಲ್ ಬಳಸ್ಕೊಂಡು ನೀಟಾಗಿ ನಾವು ಉದುರುದ್ರಾಗಿ ಈ ಥರ ಚಿತ್ರಾನ್ನ ಮಾಡ್ಕೊಳ್ಬಹುದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ನೀವು ಇದೇ ಥರ ಚಿತ್ರಾನ್ನ ಮಾಡಿಕೊಂಡು ತಿನ್ನಿ ಅಂತ ಹೇಳ್ತಾ ಇವತ್ತಿನ ಚಿತ್ರಾನ್ನ ರೆಸಿಪಿ ವ್ಲಾಗು ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಫುಲ್ಲು ನೋಡಿ ಮತ್ತು ಹೇಗಿತ್ತು ಚಿತ್ರಾನ್ನ ರೆಸಿಪಿ ಅಂತ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. Thank you all. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನಷ್ಟು ಚಿತ್ರಾನ್ನ ರೆಸಿಪೀಸ್ಗಳನ್ನು ತಿಳಿಸ್ಕೊಡ್ತೀನಿ. Bye bye all.